ಮುಖ್ಯಾಂಶಗಳು. ಹೊರರಾಜ್ಯದ ವಾಹನಗಳು ಕಂಡುಬಂದರೆ RTO ಅಧಿಕಾರಿಗಳಿಗೆ ಮಾಹಿತಿ ನೀಡಿ. ಮಾಕನಹಳ್ಳಿ ಗೇಟ್ ಬಳಿ ಭೀಕರ ಅಪಘಾತ, ದಂಪತಿ ಸ್ಥಳದಲ್ಲೇ ದುರ್ಮರಣ. ಹೊರ ರಾಜ್ಯದ N L, A S, D D, A R ನೋಂದಣಿ ವಾಹನಗಳು ನಿಮ್ಮ ಜಿಲ್ಲೆಯಲ್ಲಿ ಕೂಡ ಇದೆಯಾ? ಹಾಗಿದ್ದರೆ ಪ್ರತಿದಿನ ಲೊಕೇಶನ್ ಸಮೇತ ಫೋಟೋ ಹೊಡೆದು ಸಂಬಂಧಪಟ್ಟ RTO ಅಧಿಕಾರಿಗಳಿಗೆ ಕಳುಹಿಸಿಕೊಡಿ. ಪ್ರತಿದಿನವೂ ಕೂಡ ಚೆಕ್ ರಿಪೋರ್ಟ್ ಹಾಕುವುದರ ಮೂಲಕ ಮೂರು ಸಾರಿ ಕಾನೂನು ಉಲ್ಲಂಘನೆ ಮಾಡಿದರೆ ಆರ್ಸಿ, ಡಿಎಲ್ ಬ್ಲ್ಯಾಕ್ ಲಿಸ್ಟ್ಗೆ ಹಾಕಿ ಕಾನೂನಾತ್ಮಕವಾದ ಕೆಲಸವನ್ನು ನಾವು ಮಾಡುತ್ತೇವೆ ಎಂದು ಅಧಿಕಾರಿಗಳು ತಿಳಿಸಿಕೊಟ್ಟಿದ್ದಾರೆ.
ಕಡೆಗೆ ಹೋಗಿ ನಿಮ್ ಟ್ಯಾಕ್ಸ್
ನಮ್ಮ
ಬಂದಿರೋ ಗಾಡಿನ
ಕಟ್ಟಿರೋದು ತಾನೇ.
ಅದು ನೀವು ನಿಲ್ಲಕ್ ಬಿಡಿ,
ಮತ್ತೆ
ಹಾಸನಲ್ಲಿ ಇನ್ನೂರ ಹತ್ತು
ಹಾ
ನಿಲ್ಲಕ್ ಬಿಡ್ಬೇಡಿ ನೀವು.
ಕೋಟಿ ಟಾರ್ಗೆಟ್ ಇರೋದು.
ಅಲ್ವಾ ಸರ್? ಅದು ರೂಲ್ಸ್ ಇದೆ, ಹೋಟೆಲ್ ಅವ್ರು ನಿಲ್ಸಂಗಿಲ್ಲ ಅಂತಾನೆ.
ಬೇಡ ಬೇಡ, ನೀವು ನಿಮ್ಮ ಇದ್ರಲ್ಲಿ ಏನೋ ನೀವೆಲ್ಲ ಅಣ್ಣ ತಮ್ಮ ಹೊಂದಾಣಿಕೆ ಇದ್ದೀರಾ, ನಾವು ಸುಮ್ಮನೆ ಇದ್ದೀವಿ. ನೀವು ಬೇಡ ಅಂತ ಹೇಳಿದ್ರೆ ಅವ್ನು ಈ ಥರ ಹೋಯ್ತಾ ನೀವು ಕಳಿಸಿ.
ಯಾವುದು
D D N L ಸ್ಟ್ಯಾಂಡಿಗೆ ಕೆಲವರು ಸ್ಟ್ಯಾಂಡಿಗೆ ತಂದು ಹಾಕ್ತಾರಲ್ಲ, ಅದಕ್ಕೆ.
ಅದು? ನೀವು ನಿಮ್ಮಲ್ಲಿ ಬೈಲ ಹೆಂಗ್ ಮಾಡ್ಕೊಂಡಿದ್ರೆ ಹಂಗೆ ಹಿಂಗೆ ನಿಮ್ಗೆ ಅಲ್ಲಿ ಹೋದಾಗ ಚಾರ್ಜ್ ಮಾಡ್ತಾರಲ್ವೇನಪ್ಪ. ಡಿ ಡಿಗೆ ಹೋಗಿ ಬ- ಇದು ಮಹಾರಾಷ್ಟ್ರದಲ್ಲಿ ಹೋಗಿ ಶಿರ್ಡಿ ನಿಲ್ಸು, ಮುನ್ನೂರು ರೂಪಾಯಿ ಸ್ಟ್ಯಾಂಡ್ ಮಾಡ್ತಾರಲ್ವಾ, ನೀನು ಮಾಡ್ಕೋ. ನಿನ್ ಸಂಸ್ಥೆಗೆ ನಿಂದು ನಿನ್ ಲೋಕಲ್ ಅಸೋಸಿಯೇಷನ್ ಸಂಘಕ್ಕೆ ದುಡ್ಡು ಬರುತ್ತೆ.
ಸಂಘ
ಹಳೆಬೀಡಿಗೆ ಹೋಗಿ ನಿಲ್ಸು, ಡಿ ಡಿ ಅಂದ್ರೆ ನೀನ್ ಬಿಡ್ತಾನ ಪಾರ್ಕಿಂಗ್ ಅಲ್ಲಿ, ಬೇಲೂರು ಪಾರ್ಕಿಂಗ್ ಅಲ್ಲಿ ನಿಂಗೆ ಬಿಡ್ತಾನ?
ಬೇಕಾದ್ರೆ ನಾವು ಇದು ಮಾಡಿ ಡಿಬೇಟ್ ಬಿಡ್ಬೇಡಿ.
ನೀನ್ ನೀನು ಮುನ್ನೂರು ರೂಪಾಯಿ ಮಾಡ್ತೀಯ, ಐನೂರು ರೂಪಾಯಿ ಮಾಡ್ತೀಯ, ಮಾಡ್ಕೋ, ನಿನ್ ಸಂಘಕ್ಕೆ ಬರುತ್ತೆ. ಏನ್ಕಾರ ಒಂದು ಒಳ್ಳೆ ಉದ್ದೇಶಕ್ಕಾಗುತ್ತೆ. ನಿಲ್ಸಕ್ ಬಿಡೋದು ಬಿಡೋದು ನಿಮ್ಗೆ, ಅದ್ ನಿಮ್ಗೆ ಬಿಟ್ಟಿದ್ದು, ನಿಮ್ ನಿಮ್ ತಲೆ ನಿಮ್ಗೆ.
ಅದ್ ನೀವು ತೀರ್ಮಾನ ಮಾಡ್ಕೊಳ್ಳಿ, ಎಲ್ಲಾರು ಬರಲ್ಲ, ಏನ್ ಬೇಕಾದ್ರೆ ಮಾಡಿ.
ಸರ್, ಅವ್ರು ಕೇಳ್ತಿರೋದು ಆರ್ ಟಿ ಒ ಇಂದ ಏನಾದ್ರು ಸ್ಟ್ಯಾಂಡ್ ನಿಲ್ಸ್ಬಾರ್ದು ಅಂತ ರೂಲ್ಸ್ ಇದೆಯಾ ಅಂತ ಕೇಳ್ತಾರೆ ಇಲ್ಲ.
ನಾನು ಅದನ್ನ ಹೇಳ್ತಾ ಇರೋದು ಇಲ್ಲ ಅಂತ ಹೇಳ್ತಾ ಇರೋದು. ನಿಮ್ದು ಲೋಕಲ್ ಬೈಲ ನಿಲ್ಸಕ್ ಕೊಡ್ತೀರಾ, ಮುನ್ನೂರು ಚಾರ್ಜ್ ಮಾಡ್ತೀರಾ, ಸಾವಿರ ಚಾರ್ಜ್ ಮಾಡ್ತೀರಾ, ಮಾಡ್ಕೊಳ್ಳಿ. ಇಲ್ಲ ನಿನ್ನೆ ಮಾಡ್ಬೇಡ, ನಿಮ್ದು ಅದು ನಿಮಗೆ ಬಿಟ್ಟಿದ್ದು.
ಅಲ್ಲ, ತೊಂಬತ್ತೈದು ತೊಂಬತ್ತೈದು ದಿನಕ್ಕೆ ಗಂಟ ವ್ಯಾಲಿಡಿಟಿ. ತೊಂಬತ್ತೈದು ದಿನಕ್ಕೂ ಒಂದೊಂದು ಫೋಟೋ ಹೊಡೀರಿ ಲೊಕೇಶನ್ ಸಮೇತ, ಗಾಡಿ ಇಲ್ಲೇ ಇರುತ್ತೆ.
ಲೇ ಅಲ್ಲಲ್ಲ,
ಅವಾಗ ಅದನ್ನು ಕಾನೂನು ಕ್ರಮಕ್ಕೆ ಅವ್ರ ಕ್ರಮ ಕೈಗೊಳ್ತಾರೆ.
ಮಾಡಿ,
ಆವಾಗ ಖಂಡಿತ ಆಗುತ್ತೆ. ಹೌದು
ಹಾ, ನೀವು ತೊಂಬತ್ತೈದು ದಿನ ಗಾಡಿ ಅಲ್ಲೇ ನಿಂತಿದ್ದೀನಿ,
ಖಂಡಿತ ಆಗುತ್ತೆ.
ನೋಡಿ, ಅಲ್ಲಿ ಬುದ್ಧಿವಂತರಿದಾರ ಅಂತ ಇಟ್ಕೊಳ್ರಿ ನೀವು.
ಲೊಕೇಶನ್ ಸಮೇತ ತೊಂಬತ್ತೈದು ದಿನ ಫೋಟೋ ಹೊಡೀರಿ. ತೊಂಬತ್ತೈದು ದಿನ ಫೋಟೋ ಹೊಡೆದು ತೊಂಬತ್ತೈದು ದಿನ ನೀವು ಗಾಡಿ ಇಲ್ಲೇ ನಿಂತೈತೆ ಅಂತ ಕೊಡ್ಸ್ರಿ. ಅವಾಗ ತೊಂಬತ್ತೈದು ದಿನಕ್ಕೂ ಸೇರಿಸಿ ಆ ಗಾಡಿ ಎಲ್ಲಿ ಸೇರಿಸ್ಕೊಂಡು ಸೇರ್ಕೊಡ್ತಾರೆ.
ಜಿ ಪಿ ಎಸ್ ಫೋಟೋ G P S
ಹಾ, ಅಷ್ಟೇ, ಸ್ಟ್ಯಾಂಡಲ್ಲೇ ನಿಂತಿರ್ಲಿ, ತೊಂದರೆ ಇಲ್ಲ.
ಏನ್ ಒಂದೇ ಗಾಡಿ ಇರ್ಬೇಕಿಲ್ಲ ಅಷ್ಟೇ ಅಲ್ವಾ, ಒಂದೇ ಎರಡು ಅಲ್ವಾ?
ಹಾ.
ಈಗ ಹಾಸನ ಈಗ ಆಲೂರಲ್ಲಾಗಿದೆ, ಚನ್ನಪಟ್ಟಣ ಮೂರಾಗಿದೆ, ಈಗ ಹಾಸನ ಒಂದಾಗಿದ್ದಾವೆ, ಆಲೂರಲ್ಲಿ ಒಂದಾಗಿದೆ.
ಹಳೆ ಇಲ್ಲಿ
ಈಗ ನಿಮ್ಗೆ ಅದಕ್ಕೆ ಸ್ಟ್ಯಾಂಡ್ ಮಾಡಕ್ ಓಡಾಡ್ತಾರೆ ಘೋಷಣೆ ಘೋಷಣೆ ಸ್ಟ್ಯಾಂಡ್ ಮಾಡೋದು
ಬಸ್ನ ಬರ ನಮಗೆ ಬರ್ತಾನೆ ಇಲ್ಲ, ಬಸ್ ಬರ್ತಾ ಇಲ್ಲ ನಮ್ಗೆ. ನಾವು ಇನ್ನೂರ ಹತ್ತು ಕೋಟಿ ರೂಪಾಯಿ ಹೆಂಗ್ ಮಾಡೋದು ತಲೆಕೆಟ್ಟೋಗಿದೆ.
ಅಘೋಷಿತ ಯಾಕೆ ಮಾಡಲ್ಲ? ಘೋಷಿತವಾದ ಸ್ಟ್ಯಾಂಡ್ ಮಾಡಲ್ಲ.
ಬಸ್ ಬರ್ತಾ.
ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರ ತಾಲೂಕು. ಅಜ್ಜಂಪುರ ತಾಲೂಕಿನ ಮಾಕನಹಳ್ಳಿ ಗೇಟ್ ಬಳಿ ಭಾನುವಾರ ಸಂಜೆ ಏಳು ಮೂವತ್ತರ ಸಮಯದಲ್ಲಿ ನಡೆದ ಭೀಕರ ರಸ್ತೆ ಅಪಘಾತದಲ್ಲಿ ದಂಪತಿ ಸ್ಥಳದಲ್ಲೇ ಮೃತಪಟ್ಟ ಘಟನೆ ಆ ಪ್ರದೇಶದಲ್ಲಿ ಆಘಾತ ಮೂಡಿಸಿದೆ. ಅತಿ ವೇಗದಲ್ಲಿ ಬಂದ ಇನೋವಾ ಕಾರು ಬೈಕ್ಗೆ ಡಿಕ್ಕಿ ಹೊಡೆದ ಪರಿಣಾಮ ದಂಪತಿಗಳು ಸ್ಥಳದಲ್ಲೇ ಸಾವನ್ನಪ್ಪಿದ್ದು, ಬೈಕ್ ಚಾಲಕ ಗಂಭೀರವಾಗಿ ಗಾಯಗೊಂಡಿದ್ದಾನೆ. ಇದೇ ವೇಳೆ ರಸ್ತೆ ಬದಿಯಲ್ಲಿ ನಿಂತಿದ್ದ ಅತ್ತಿಘಟ್ಟ ಗ್ರಾಮದ ನಿವಾಸಿ ಪಾರ್ವತಿ ಎಂಬುವರಿಗೂ ಸಹ ತೀವ್ರ ಗಾಯವಾಗಿದ್ದು, ಶಿವಮೊಗ್ಗ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ.
ಹೊಸಹಳ್ಳಿ ತಾಂಡ್ಯ ಗ್ರಾಮದ ವಾಸಿಯಾದ ಗೋವಿಂದ ನಾಯ್ಕ ಎಪ್ಪತ್ತೈದು ವರ್ಷ ಮತ್ತು ಅವರ ಪತ್ನಿ ಅರವತ್ತು ವರ್ಷದ ನಾಗಿಬಾಯಿ ಬೈಕ್ನಲ್ಲಿ ಪೆಟ್ರೋಲ್ ಹಾಕಿಸಿಕೊಂಡು ಅತ್ತಿಘಟ್ಟ ಗ್ರಾಮ ಮಾರ್ಗವಾಗಿ ಮನೆಗೆ ಮರಳುವ ವೇಳೆ ಈ ದುರ್ಘಟನೆ ಸಂಭವಿಸಿದೆ. ಬೈಕ್ ಚಾಲಕ ಸಂತೋಷ್ ನಾಯ್ಕ್ ಅವರಿಗೆ ತೀವ್ರ ಗಾಯಗಳಾಗಿದ್ದು, ಅಜ್ಜಂಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪ್ರಾಥಮಿಕ ಚಿಕಿತ್ಸೆಯ ನಂತರ ಅವರನ್ನು ಶಿವಮೊಗ್ಗದ ಮೆಗ್ಗಾನ್ ಜಿಲ್ಲಾ ಆಸ್ಪತ್ರೆಗೆ ಸ್ಥಳಾಂತರಿಸಲಾಗಿದೆ ಎಂದು ತಿಳಿದುಬಂದಿದೆ. ಸ್ಥಳೀಯರ ಪ್ರಕಾರ ಇನೋವಾ ಕಾರು ಅಜ್ಜಂಪುರ ದಿಕ್ಕಿನಿಂದ ಬುಕ್ಕಾಂಬೂದಿ ಕಡೆಗೆ ಅತಿವೇಗದಲ್ಲಿ ಬರುತ್ತಿದ್ದ ವೇಳೆ ಚಾ ಕಾರು ಚಾಲಕನ ನಿಯಂತ್ರಣ ತಪ್ಪಿ ನೇರವಾಗಿ ಬೈಕ್ಗೆ ಡಿಕ್ಕಿ ಹೊಡೆದಿದೆ. ಅಪಘಾತದ ತೀವ್ರತೆಯಿಂದ ಬೈಕ್ ಸಂಪೂರ್ಣವಾಗಿ ನಾಶವಾಗಿದ್ದು, ದಂಪತಿಗಳು ಸ್ಥಳದಲ್ಲೇ ಮೃತರಾಗಿದ್ದಾರೆ. ಮೃತ ದಂಪತಿಗೆ ಒಬ್ಬ ಗಂಡು ಮಗನಿದ್ದು, ಅವನು ಅಂಗವಿಕಲನಾಗಿದ್ದಾನೆ. ಇಬ್ಬರು ಹೆಣ್ಣು ಮಕ್ಕಳು ಮದುವೆಯಾಗಿ ಬೇರೆಡೆ ನೆಲೆಸಿದ್ದಾರೆ. ಕುಟುಂಬದಲ್ಲಿ ಆಧಾರವಿಲ್ಲದೆ ದುಃಖಕರ ಪರಿಸ್ಥಿತಿ ನಿರ್ಮಾಣವಾಗಿದೆ. ಘಟನೆಯಿಂದಾಗಿ ಮಾಕನಹಳ್ಳಿ ಅಜ್ಜಂಪುರ ರಸ್ತೆಯಲ್ಲಿ ಕೆಲಕಾಲ ಸಂಚಾರ ಅಸ್ತವ್ಯಸ್ತಗೊಂಡಿತ್ತು. ನಂತರ ಪೊಲೀಸರು ಸ್ಥಳಕ್ಕೆ ಧಾವಿಸಿ ಪರಿಸ್ಥಿತಿಯನ್ನು ನಿಯಂತ್ರಣಕ್ಕೆ ತಂದರು. ಅಜ್ಜಂಪುರ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ವೀರೇಂದ್ರ ಮತ್ತು ಅಧಿಕಾರಿಗಳು ಸ್ಥಳಕ್ಕೆ ಬಂದು ಪಂಚನಾಮೆ ನಡೆಸಿ ಪ್ರಕರಣ ದಾಖಲಿಸಿ ತನಿಖೆ ಆರಂಭಿಸಿದ್ದಾರೆ. ಭಾನುವಾರ ರಾತ್ರಿ ಗೋವಿಂದ ನಾಯ್ಕ್ ಹಾಗೂ ನಾಗಿಬಾಯಿ ಅವರ ಮೃತದೇಹಗಳನ್ನು ಅಜ್ಜಂಪುರ ಸರ್ಕಾರಿ ಆಸ್ಪತ್ರೆಗೆ ಕೊಂಡೊಯ್ದು ಮರಣೋತ್ತರ ಪರೀಕ್ಷೆ ನಡೆಸಿ ಮೃತ ಶವಗಳನ್ನು ಕುಟುಂಬಸ್ಥರಿಗೆ ಹಸ್ತಾಂತರಿಸಲಾಯಿತು. ಈ ದುರ್ಘಟನೆಯು ಹೊಸಳ್ಳಿ ತಾಂಡ್ಯ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಶೋಕದ ವಾತಾವರಣ ಮಡುಗಟ್ಟಿದ್ದು, ಕುಟುಂಬದವರು ರೋದಿಸುತ್ತಿದ್ದಾರೆ. ವರದಿ Sollapura S Shivamurthy, Ajjampura, T V thirteen Karnataka.